ಶ್ರೀ ಗುರುಭ್ಯೋ ನಮಃ. ಇವತ್ತಿನ ವಿಷಯ ಬಂದ್ಬಿಟ್ಟು ಆಲಯ ಪಕ್ಕದಲ್ಲಿ ಅಥವಾ ಇನ್ ಜನರಲ್ ಹೇಳಬೇಕಾದ್ರೆ ಟೆಂಪಲ್ ಪಕ್ಕದಲ್ಲಿ ನಾವು ವಾಸವಿರಬಹುದಾ ಅಥವಾ ಪ್ಲಾಟ್ ಖರೀದಿ ಮಾಡಬಹುದಾ ಅನ್ನೋ ವಿಷಯ ಬಗ್ಗೆ ಮಾತಾಡೋಣ. ಇಲ್ಲಿ ವಿಶೇಷವಾಗಿ ನೆನಪಬೇಕಾದ ಏನಪ್ಪ ಅಂದರೆ, ಮಂದಿರ ಬೇರೆ ಶಾಸ್ತ್ರದಲ್ಲಿ ಹೇಳಿದ್ದು, ಆಲಯ ಬೇರೆ. ಇಂಗ್ಲೀಷಲ್ಲಿ ನಾವು ಎರಡಕ್ಕೂ ಟೆಂಪಲ್ ಅನ್ನೋ ಶಬ್ದ ಬಳಸಿಬಿಡ್ತಾ ಇದ್ದೀವಿ, ಎರಡು ಬೇರೆ ಬೇರೆ. ಮಂದಿರ ಅಂದರೆ ಆ ಜಾಗದ ಇರುವಂತಹ ಜನಗಳು ಸೇರಿ ಅಥವಾ ಗ್ರಾಮಸ್ಥರು, ಒಂದು ಸಂಘದವರು ಅಥವಾ ಒಂದು ಕುಟುಂಬದವರು ಭಜನೆ ಮಂದಿರ ಆಗಲಿರ್ಬೋದು. ಅಲ್ಲಿ ವಿಗ್ರಹ ಇರುತ್ತೆ, ಎಲ್ಲ ಇರುತ್ತೆ, ಆದರೆ ಅಲ್ಲಿ ಯಾವುದೇ ರೀತಿಯ ಗೋಪುರ ಮತ್ತು ಧ್ವಜಸ್ತಂಭ ಇರುವುದಿಲ್ಲ. ಮಂದಿರಕ್ಕೂ ಆಲಯಕ್ಕೂ ಪ್ರಧಾನ ವ್ಯತ್ಯಾಸ ನೆನ್ಪಿಡಬೇಕಾದಿದ್ದೇನಪ್ಪ ಅಂದರೆ, ಧ್ವಜಸ್ತಂಭ ಇರೋದಿಲ್ಲ ಮತ್ತು ಗೋಪುರ ಇರೋದಿಲ್ಲ ಮಂದಿರಕ್ಕೆ. ಅದೇ ಆಲಯಕ್ಕೆ ಬಂದಾಗ ಧ್ವಜಸ್ತಂಭ, ಮಂದಿರ, ಧ್ವಜಸ್ತಂಭ ಮತ್ತು ಗೋಪುರ ಎರಡೂ ಇರುತ್ತೆ. ಹಾಗಾಗಿ ವಾಸ್ತುಶಾಸ್ತ್ರದಲ್ಲಿ ಬಂದಾಗ ಮಂದಿರ ಅನ್ನೋ ವಿಷಯದಲ್ಲಿ ಯಾವುದೇ ನಿಯಮಗಳಿಲ್ಲ. ಆ ಮಂದಿರ ಅಂತಿದ್ದಾಗ ಯಾವ ಕಡೆ ಆದರೂ ವಾಸವಿರಕ್ಕೆ ಯೋಗ್ಯವಾದದ್ದು. ಆದರೆ ಆ ಮಂದಿರದ ಗ್ವಾಡಿ ನಮ್ಮ ಮನೆಯ ಗ್ವಾಡಿ ಆಗಲಿ, ಕಾಂಪೌಂಡ್ ಗ್ವಾಡಿ ಆಗಲಿ ಟಚ್ ಆಗಲ್ಲ ಅಂತ ನೋಡ್ಕೋಬೇಕು. ಅದೇ ಆಲಯ ವಿಷಯದಲ್ಲಿ ಬಂದಾಗ ಆ ಆಲಯದಲ್ಲಿ ಕೂಡ ನಾವು ಸಿಟಿ ಬೆಳೆದು ಬಿಟ್ಟಿದ್ದೀರಿ, ನಾವು ಕಾಸ್ಟ್ಲಿ ಏರಿಯಾ ಅಥವಾ ನಮಗೆ ಮಾಡಿರುವಂಥ ಭಾಗದಲ್ಲಿ ನಮಗೆ ಅಲ್ಲೇ ಬಂದಿದೆ ಪ್ಲಾಟು, ಮನೆ ಕಟ್ಟಿರೋಕೆ ಮಾಡಿದ್ದೀವಿ, ಯಾವ ಥರ ಅಂದರೆ ಅಲ್ಲಿ ಕೂಡ ಒಂದಿಷ್ಟು ಬದಲಾವಣೆ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಏನು, ವಿಷ್ಣು ಸಂಬಂಧಪಟ್ಟಂತಹ ಆಲಯಗಳಿಗೆ ಹಿಂದಗಡೆ ವಾಸವಕ್ಕೆ ಯೋಗ್ಯವಲ್ಲ. ವಿಷ್ಣು ಸಂಬಂಧಪಟ್ಟಂತಹ ಆಲಯಕ್ಕೆ ಹಿಂದಗಡೆ ಇರೋಕ್ಕೆ ಯೋಗ್ಯವಲ್ಲ. ಆಲಯ ಅಂತ ಹೇಳ್ತಾ ಇದ್ದೀನಿ, ಮಂದಿರ ಅಲ್ಲ. ಹಾಗಾಗಿ ಅದೇ ಈಶ್ವರ ರುದ್ರಗೆ ಸಂಬಂಧಪಟ್ಟಂತಹ ಮಂದಿರಕ್ಕೆ, ಅದು ಆಲಯಕ್ಕೆ ಮುಂದಗಡೆಗೆ ಯೋಗ್ಯವಲ್ಲ. ಅಂದರೆ ಈಶ್ವರ ಆಲಯ ಇತ್ತು, ಅದು ವಿಗ್ರಹ ರೂಪದಲ್ಲಿರಲಿ ಅಥವಾ ಲಿಂಗ ರೂಪದಲ್ಲಿರಲಿ, ಅದರ ಮುಂದುಗಡೆ ಯೋಗ್ಯವಲ್ಲ. ಶಕ್ತಿ ಉಗ್ರ ರೂಪ, ಅದಕ್ಕೆ ಎಡಗಡೆ ಮತ್ತು ಬಲಗಡೆ ಎರಡಕ್ಕೂ ಯೋಗ್ಯವಲ್ಲ ವಾಸಕ್ಕೆ. ಅಂದರೆ ದುರ್ಗಾ, ಕಾಳಿ ಅಥವಾ ನಾರಸಿಂಹನೇ ಇರ್ಬೋದು ಉಗ್ರ ರೂಪ. ಈ ರೀತಿ ಉಗ್ರ ರೂಪ ಇತ್ತು ಅಥವಾ ಶಕ್ತಿ ದೇವಿ ರೂಪ ಸಂಬಂಧಪಟ್ಟಂಥ ಆಲಯ ಇತ್ತು, ಅದರ ಗುಡಿಯ ಎಡಗಡೆ ಮತ್ತು ಮಂದಿರದ ಎಡಗಡೆ ಮತ್ತು ಬಲಗಡೆ ಎರಡು ಕಡೆ ಯೋಗ್ಯವಲ್ಲ ವಾಸಕ್ಕೆ. ತಪ್ಪದೇ ಪರಿಸ್ಥಿತಿಯಲ್ಲಿ ಇರಲೇಬೇಕಾಗಿದೆ ಅಂತಂದಾಗ ಆ ಆಲಯದ ನೆರಳು ನಮ್ಮ ಮನೆಯ ಮೇಲುಗಡೆ ಆಗಲಿ ಅಥವಾ ಕಾಂಪೌಂಡ್ ಒಳಗಡೆ ಬೀಳದಂತೆ ದೂರ ಇರೋ ಥರ ಇದ್ದರೆ ದೋಷ ಇಲ್ಲ. ಏನಾಗುತ್ತಿದ್ದರೆ ಅಥವಾ ನೆರಳು ಬಿದ್ದರೆ ಏನಾಗುತ್ತೆ, ಅಥವಾ ಕಾಂಪೌಂಡ್ ಸೇರಿದರೆ ಏನಾಗುತ್ತೆ, ಅಥವಾ ಆಲಯದ ಶಾಸ್ತ್ರ ಹೇಳಿದ ಪ್ರಕಾರ ಅಲ್ಲಿ ಯೋಗ್ಯವಾಗಿ ಅಲ್ಲದಿದ್ದರೂ ಅಲ್ಲಿ ನಾವು ವಾಸವಿರಲೇಬೇಕಾದಾಗ ಏನಾಗುತ್ತೆ ಅಂದರೆ ಅಲ್ಲಿ ಅಸುರ ಆವೇಶ ಇರುತ್ತೆ, ರಾಕ್ಷಸರ ವಿಶೇಷವಾದ ಸನ್ನಿಧಾನ ಇರುತ್ತೆ. ಹಾಗಾಗಿ ವಿಷ್ಣು ರಾಕ್ಷಸರಿಗೆ ಪ್ರತಿ ಸಲ ಯುದ್ಧಕ್ಕೆ ಹೋದಾಗೆಲ್ಲ ಪ್ರತಿ ಸಲ ಸೋಲಿಸಿದ್ದಾನೆ, ಆತ ಯಾವತ್ತೂ ಸೋತಿದ್ದಿಲ್ಲ. ಹಾಗಾಗಿ ಅಸುರಾವೇಶಗಳೆಲ್ಲವೂ ಆತನ ಹಿಂದಗಡೆ ಬಚ್ಚಿಕೊಂಡಿಟ್ಟಿರ್ತಾರೆ ಕಾಣದಂತೆ. ಹಾಗಾಗಿ ಯಾವುದೇ ಆಲಯಕ್ಕೆ ಹಿಂದಗಡೆ ನಮಸ್ಕಾರ ಮಾಡೋದು ನಿಷೇಧ. ಅದರಲ್ಲಿ ವಿಶೇಷವಾಗಿ ವಿಷ್ಣು ಆಲಯಕ್ಕೆ ಸಂಪೂರ್ಣ ನಿಷೇಧ.
ಅದೇ ರುದ್ರದೇವರು ಬಂದಾಗ ರಾಕ್ಷಸರಿಗೂ ಮತ್ತು ದೇವಭೂತಗಳಿಗೆ ಒಡೆಯ ಆತ. ಹಾಗಾಗಿ ಆತನಿಗೆ ಒಡೆಯ ಅದು ಸಪೋರ್ಟ್ ಕೊಡುತ್ತಾನ ಇಲ್ಲ ಅನ್ನೋದು ನಾವು ಮಾತಾಡ್ತಾ ಇಲ್ಲ ಇಲ್ಲಿ, ಅದು ಬೇರೆ ವಿಷಯ ಮಾತಾಡೋಣ. ಹಾಗಾಗಿ ಆತನ ಮುಂದುಗಡೆ ಇರ್ತವೆ. ಹಾಗಾಗಿ ಶಿವಾಲಯಕ್ಕೆ ಮುಂದುಗಡೆಗೆ ವಾಸಕ್ಕೆ ಯೋಗ್ಯವಲ್ಲ. ಇನ್ನು ಶಕ್ತಿಗೆ ಬಂದಾಗ ಎಡಗಡೆ ಮತ್ತು ಬಲಗಡೆ ಯೋಗ್ಯವಲ್ಲ. ಇಲ್ಲಿ ನಾನು ಹೇಳ್ತಾ ಇದ್ದೀವಿ, ಇನ್ನು ಗಮನಿಸಬೇಕಾದ್ದೇನಪ್ಪ ಅಂದರೆ ಎಡ ಮತ್ತು ಹಿಂದೆ ಮುಂದೆ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಬಹಳಷ್ಟು ಜನರಲ್ಲಿ ತಪ್ಪು ಕಲ್ಪನೆ ಇದೆ ಅಂದರೆ ಆಲಯ ಯಾವಾಗಲೂ ಪೂರ್ವ ದಿಕ್ಕಿಗೆ ಇರುತ್ತಲ್ಲ, ಎಡಕ್ಕೆ ಮತ್ತು ಬಲಕ್ಕೆ ಅನ್ನೋ ಬದಲು ಉತ್ತರ ದಕ್ಷಿಣ ಹೇಳ್ಬೋದಲ್ಲ. ಇಲ್ಲ, ಇಲ್ಲಿ ಶಾಸ್ತ್ರದಲ್ಲಿ ಪೂರ್ವ ದಿಕ್ಕಿಗೆ ಮಂದಿರ ಅಥವಾ ಆಲಯ ಇರಲೇಬೇಕಂತ ಏನೂ ಇಲ್ಲ. ಉದಾಹರಣೆಗೆ ಉಡುಪಿ ಕೃಷ್ಣ ಬಂದ್ಬಿಟ್ಟು ಪಶ್ಚಿಮಕ್ಕೆ ಮುಖ ಮಾಡಿದ್ದಾನೆ. ಬಹಳಷ್ಟು ಗುಡಿಗಳು ಮತ್ತು ಮಂದಿರಗಳು ಪಶ್ಚಿಮ ದಿಕ್ಕಿಗೆ ಇವೆ. ಹಾಗಾಗಿ ಪಶ್ಚಿಮಕ್ಕೆ ಇರಬೇಕಂತೇನಿಲ್ಲ. ಅದೇ ರೀತಿ ಹನುಮದೇವರು ಬಂದಾಗ ದಕ್ಷಿಣ ದಿಕ್ಕಿಗೂ ಇವೆ, ರುದ್ರದೇವರು ಉತ್ತರ ದಿಕ್ಕಿಗೂ ಇವೆ ಮತ್ತು ಗಣಪತಿ ಪಶ್ಚಿಮಕ್ಕೂ ಇವೆ, ಉತ್ತರಕ್ಕೂ ಇರುತ್ತವೆ. ಹಾಗಾಗಿ ಆ ಯಾವ ಆಲಯ ಅದು ಯಾವ ದೇವರ ಆಲಯ ಮೇಲೆ ಡಿಪೆಂಡಾಗಿ ಹಿಂದೆ ಮುಂದೆ ಅಂತ ನೋಡಬೇಕು ಹೊರತು ಪೂರ್ವ ಅಥವಾ ಪಶ್ಚಿಮ ದಕ್ಷಿಣ ಅಂತ ನೋಡೋದು ಸರಿಯಾದದಲ್ಲ. ಈ ಒಂದು ವಿಡಿಯೋದಲ್ಲಿ ನನ್ನ ಸಣ್ಣ ಪ್ರಯತ್ನದಲ್ಲಿ ನಿಮಗೆ ಆಲಯ ಮತ್ತು ಮಂದಿರಕ್ಕೆ ಇರುವಂಥ ವ್ಯತ್ಯಾಸ, ಅಲ್ಲಿ ಯೋಗ್ಯವಾಗಿ ಇರೋಕ್ಕೆ ಯೋಗ್ಯ ಅದನ್ನೂ ಇಲ್ಲ ಅಂತ ಎರಡನ್ನೂ ಕ್ಲಾರಿಟಿ ಕೊಟ್ಟಿದ್ದೆ ಅನ್ಕೊತಾ ಇದ್ದೀನಿ. ಏನೇ ಡೌಟ್ ಇದ್ರೂ ಖಂಡಿತ ಕಾಮೆಂಟ್ಸಲ್ಲಿ ತಿಳಿಸಿ. ಧನ್ಯವಾದಗಳು. ಶ್ರೀಕೃಷ್ಣ ಅರ್ಪಣ ವಸ್ತು.